ಸೊ ಇನ್ನು ಆ್ಯಕ್ಚುಲಿ ಇವಾಗ ಸಿನಿಮಾ ಅಂದರೆ ಎಲ್ಲರೂ ಸಾಧು ಕೋಕಿಲ ಸರ್ ಮಾತಾಡಿದ್ದು ಮತ್ತು ಡಾರ್ಲಿಂಗ್ ಕೃಷ್ಣ ಸರ್ ಮಾತಾಡಿದ್ದು ಅದೆಲ್ಲ ಕೇಳುವಾಗ ಡೆಫಿನೆಟ್ಲಿ ಒಂದು ಕುತೂಹಲ ಹುಟ್ಟಿಸೋ ಥರ ಇದೆ ಇದು. ಮೋಸ್ಟ್ಲಿ ಏನೋ ಡೆಫಿನೆಟಾಗಿ ನೀವು ತುಂಬ ನಿಮ್ಮ ಹಾರ್ಡ್ ವರ್ಕ್ ಇರುತ್ತೆ, ಬಹಳ ಚೆನ್ನಾಗಿ ಬಂದಿರುತ್ತೆ ಅಂತ ಅನ್ನಿಸ್ತಾ ಇದೆ. Because Sadhu Kokila sir ಹಾಗೆಲ್ಲ ಬರಲ್ಲ. ಸೊ ಕೊನೆಯದಾಗಿ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಯಾವಾಗ ರಿಲೀಸ್ ಇದು, ಪ್ಲ್ಯಾನ್ಸ್ ಎಲ್ಲ? ಸೊ ಜನಗಳು ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಈ ಸಿನಿಮಾ ನೋಡೋಕೆ ಬರ್ಬೋದು ಥಿಯೇಟ್ರಿಗೆ?
ಸಿ, ಒಂದು ವಿಷಯ, ನನ್ನ ಪ್ರೊಡ್ಯೂಸರ್ನ ಹುಡುಕ್ ಟೂ ತೌಸಂಡ್ ಟೂ ತೌಸಂಡಲ್ಲಿ ಕತೆ, ಟೂ ತೌಸಂಡ್ ಟ್ವೆಂಟಿಲಿ ಕತೆ ಬರೆದಿದ್ದು. ಸೊ ಆ ಟೈಮಲ್ಲಿ ನಾನು ಕರೋನಾ ಟೈಮಲ್ಲಿ ಇನ್ನೂ ಉದ್ದ ಗಡ್ಡ ಬಿಟ್ಟಿದ್ದೆ.
ಹಾಂ
ಆ ಸಿನಿಮಾಲಿ ಒಂದು ಪೋರ್ಷನ್ ಬರುತ್ತೆ, ಒಂದು ಒನ್ ಡೇ ಶೂಟ್ ಮಾಡಿದೆ ಆವಾಗ ಟೂ ತೌಸಂಡ್ ಟ್ವೆಂಟಿಲಿ ನಾನು ಶೂಟ್ ಮಾಡಿದ್ದು.
ಹಾಂ
ಸೊ ಅದಾದಮೇಲೆ ಒಂದು ಇದಿಟ್ಕೊಂಡು ನಾನು ಒಂದಷ್ಟು ಜನ ಪ್ರೊಡ್ಯೂಸರ್ಸ್ನ ಮಾತಾಡಿದೆ. ಅವ್ರು ಕತೆ ಕೇಳ್ತಾಯಿದ್ರು, ಅವ್ರು ಕನ್ಫ್ಯೂಸ್ ಆಗ್ತಿದ್ದೋ ಅಥವಾ ಅರ್ಥ ಆಗ್ತಿರ್ಲಿಲ್ಲೋ ಗೊತ್ತಿಲ್ಲ.
ಹ್ಞೂ
ಬಟ್ ಎಷ್ಟೊಂದು ಜನ ಇಗ್ನೋರ್ ಮಾಡ್ತಾಯಿದ್ರು, ಎಷ್ಟೊಂದು ಜನ ಕಾಲ್ಸ್ ರಿಸೀವ್ ಮಾಡ್ತಿರ್ಲಿಲ್ಲ. That's okay. So what I did, ಟೆಲಿವಿಷನ್ಸಲ್ಲಿ ತುಂಬ ಆಫರ್ಸ್ ಬರ್ತಿತ್ತು, ಅಂದರೆ ತುಂಬ ಹೈಯೆಸ್ಟ್ ಪೇ ಎಲ್ಲ.
ಹ್ಞೂ
I mean I am lucky.
ಹಾಂ
So ಎರಡು ಸೀರಿಯಲ್ ಮಾಡಿದೆ, ಕನ್ನಡ ತೆಲುಗು ಪ್ಯಾರಲಾಗಿ.
ಹಾಂ
ಎರಡು ವರ್ಷ ಚೆನ್ನಾಗಿ ದುಡಿದೆ, ಎರಡು ಹೋಟೆಲ್ಲು ಮೂರು ಹೋಟೆಲ್ ಓಪನ್ ಮಾಡಿದೆ ಅಷ್ಟೇ. ನನ್ನ ಎಲ್ಲರೂ ಯಾರಿಗೆ thanks ಹೇಳಬೇಕಂದ್ರೆ, ನಮ್ಮ ಹೋಟೆಲ್ ಬಂದು ಬಿರಿಯಾನಿ ತಿಂದಿದ್ದಾರಲ್ಲ ಅವ್ರ ಕಸ್ಟಮರ್ಸಿಗೆ thanks ಹೇಳಬೇಕು.
ಹಾಂ Okay
They are the producers of this movie.
O
ನನ್ನ ವ್ಯೂವರ್ಸು, ಅಂದರೆ ಟೆಲಿವಿಷನ್ ವ್ಯೂವರ್ಸ್ ಇದ್ದಾರಲ್ಲ, ಅವರಿಂದ ನನಗೊಂದು ಟೆಲಿವಿಷನ್ ಅರ್ನಿಂಗ್ ಆಗಿದ್ದು. ಸೊ ಅವರೆಲ್ಲರಿಂದ ಈ ಸಿನಿಮಾ ಆಗಿರೋದು ಆ್ಯಕ್ಚುಲಿ. ಸೊ ನನಗೇನು ಅನ್ಸಿದಂದರೆ, ಕೃಷ್ಣನ ಹತ್ರ ಮಾತಾಡಿದಾಗ, ಓ ಇಷ್ಟೆಲ್ಲ ಆಗುತ್ತಾ ಬಿಡು ನಾನೇ ಮಾಡ್ಬೋದು ಅಂತ ಅನ್ಸಿತ್ತು. But I wanted to do ಸ್ವಲ್ಪ ಹೈಯರ್ ಸ್ಕೇಲಲ್ಲಿ, not too high. ನಂಬ್ತೀರೋ ಬಿಡ್ತೀರೋ, ಎರಡು ವರ್ಷದಲ್ಲಿ ದುಡ್ಡು ಅರ್ನ್ ಮಾಡಿ I produced it.
ಹಾಂ ಓ ಭಯಂಕರ.
So ನನಗೆ ಒಂಥರ ಖುಷಿ ಅನಿಸುತ್ತೆ, ಎರಡು ವರ್ಷದ ಮುಂಚೆ ಹೇಗಿತ್ತು, ಯಾರೋ ಪ್ರೊಡ್ಯೂಸರ್ ಹತ್ರ ಹೋಗ್ತಿದ್ದೆ, ಯಾರೋ ಫೋನ್ ಎತ್ತುತ್ತಾ ಇರಲಿಲ್ಲ, ಯಾರೂ ರಿಯಾಕ್ಟ್ ಮಾಡ್ತಾ ಇರಲಿಲ್ಲ.
ಹ್ಞೂ
ಸಿ, ಕೆಲವು ಇಂಟರ್ವ್ಯೂಗಳನ್ನ ನೋಡ್ತೀನಿ, they are all ಅಂದರೆ ಯಶ್ ಫೋನ್ ಎತ್ತುತ್ತಾ ಇಲ್ಲ, ಸುದೀಪ್ ಸರ್ ಫೋನ್ ಎತ್ತುತ್ತಾ ಇಲ್ಲ, ದರ್ಶನ್ ಸರ್ ಡೇಟ್ಸ್ ಕೊಡ್ತಾರೆ, ಇವರೆಲ್ಲ ಡೇಟ್ಸ್ ಕೊಡ್ತಾ ಇಲ್ಲ, ದೊಡ್ಡ ದೊಡ್ಡ ಸ್ಟಾರ್ಗಳ ಬಗ್ಗೆ ಹೇಳ್ತಾರೆ.
ಹ್ಞೂ
ನಮ್ಮ ಸಿ ಸಿ ಎಲ್ ಟೀಮಲ್ಲೇ ಇಪ್ಪತ್ತು ಜನ ಹೀರೋಗಳಿದ್ದಾರೆ ಸರ್, ನನ್ನೂ ಸೇರಿ, ಕರೆಕ್ಟಾ?
ಹ್ಞೂ ಹೌದು
ತುಂಬ ಜನ ಕಲಾವಿದರಿದ್ದಾರೆ. ಏನಕ್ಕೆ ಒಂದು ಒಳ್ಳೆ ಸ್ಟೋರಿ ಮಾಡಿ ಚಿಕ್ಕ ಬಡ್ಜೆಟ್ ಸಿನಿಮಾಗಳೇ ಮಾಡ್ಬೋದು ಸರ್. ಇವತ್ತು Su from So, it's not a hundred crore movie.
ಹಾಂ ಹೌದು, ಆ್ಯಂಡ್ ಲೀಸ್ಟ್ ಪ್ರಮೋಷನ್ಸ್ ಆ್ಯಕ್ಚುಲಿ.
ಸತ್ಯನಾ?
ಹೌದು ಹೌದು
ಕತೆ ಬೇಕಾ? ನನ್ಗೆ ನನಗೆ ಅನಿಸಿದ್ದು ಈ ಯಾ ತುಂಬ ಏನೇನೋ ಮಾತಾಡ್ತಾರೆ ಈಗ ಸುದೀಪ್ ಸರ್ ಬಗ್ಗೆ ಆಗಲಿ, ದೊಡ್ಡ ದೊಡ್ಡ ಹೀರೋಗಳ ಬಗ್ಗೆ, ಡೇಟ್ ಕೊಡ್ತಾಯಿಲ್ಲ ಅದು ಇದು ಅಂತ. ಅರೆ, you have capacity to create heroes, ಮಾಡಿ. ನನ್ನ ಸಿನಿಮಾನೇ ಮಾಡಲಿಲ್ಲ ಯಾರೂ. ಸೊ ನಾನು ದುಡ್ಡು ಅರ್ನ್ ಮಾಡಿ ಪ್ರೊಡ್ಯೂಸ್ ಮಾಡ್ಬೋದು ಸರ್.
ಹ್ಞೂ
ಸೊ ಅದು ಮಾಡಿದೆ. I felt very happy today actually. Sadhu sir ಎಲ್ಲ ಮಾತಾಡಿದಾಗ ಅರೆ ಇಷ್ಟೊಂದು ಅಬ್ಸರ್ವ್ ಮಾಡಿದಾರಲ್ಲ ಅವರು.
ಹ್ಞೂ ಕರೆಕ್ಟ್, ಹೌದು.
ಫೋರ್ ಡೇಸ್ ಅಷ್ಟೇ ಶೂಟ್ ಮಾಡಿದ್ದು ನಾನು.
ಹ್ಞೂ
ಟ್ರಸ್ಟ್ ಮೀ, ಫಿಫ್ಟಿ ಮಿನಿಟ್ಸ್ ಅವ್ರದ್ದು ಅವ್ರದ್ದು ಕಂಟೆಂಟ್ ತೆಗೆದಿದ್ದೀನಿ. And he was so surprised the planning ಎಲ್ಲ.
ಹ್ಞೂ
ಅವಿನಾಶ್ ಸರ್ ಕೂಡ ಏನು ಇಷ್ಟು ಪ್ಲ್ಯಾನ್ ಮಾಡ್ಕೊಂಬಂದಿದ್ದೀರಾ ನೀವು ಅಂತ ಹೇಳ್ತಾಯಿದ್ರು.
ಹ್ಞೂ
And I was very happy and they're all happy with the output. ಇದರಲ್ಲಿ ಡಬ್ಬಿಂಗ್ ಬಂದಾಗ ಅದೇ ತುಂಬ ಖುಷಿಯಾದರು, ತುಂಬ ನಗ್ತಾಯಿದ್ರು ಕಂಟೆಂಟ್ ನೋಡಿ. So this is the thing.
Sir, ಒಳ್ಳೇದಾಗಲಿ. ಆ್ಯಕ್ಚುಲಿ ನಿಮ್ಮ ಶ್ರಮಕ್ಕೆ ತಕ್ಕುದಾದಂತಹ ಫಲ ಸಿಗಲಿ ಅಂತ ನಾನು ಆಶಿಸ್ತೀನಿ. ಸೊ ಆದಷ್ಟು ಬೇಗ ರಿಲೀಸ್ ಆಗಲಿ ಸಿನಿಮಾ. ಸಾಂಗ್ ಸೂಪರ್ ಆಗಿದೆ, ಸುದೀಪ್ ಸರ್ ಹಾಡಿರೋದು. ಒಳ್ಳೇದಾಗಲಿ ನಿಮಗೆ, all the best.
Yes sir, thank you so much.
Yes sir, thank you sir, thank you, thank you. So ಸ್ನೇಹಿತರೆ, ಇದಾಗಿತ್ತು chandan kumar ಅಲಿಯಾಸ್ chandan Gowda ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.